ನಮಸ್ತೆ ವೀಕ್ಷಕರೇ, SMART NEWS KANNADA ಸುದ್ದಿವಾಹಿನಿಗೆ ಸ್ವಾಗತ. ರಕ್ತದಾನ ಮಹಾದಾನ. ರಕ್ತದಾನ ಹಾಗೂ ಉಚಿತ ರಕ್ತ ಗುಂಪು ತಪಾಸಣಾ ಶಿಬಿರವನ್ನು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು Mizan welfare and charitable trust Harapanahalli, Masjid A Isra Harapanahalli, ಸರ್ಕಾರಿ ಆಸ್ಪತ್ರೆ ಹರಪನಹಳ್ಳಿ, ಸ್ವಾಮಿ ವಿವೇಕಾನಂದ ರಕ್ತ ಸಂಗ್ರಹಣಾ ಕೇಂದ್ರ ಹಗರಿಬೊಮ್ಮನಹಳ್ಳಿ ಇವರ ಸಹಯೋಗದೊಂದಿಗೆ ಹರಪನಹಳ್ಳಿಯಲ್ಲಿ ಆಯೋಜಿಸಲಾಗಿದೆ. ರಕ್ತದಾನ ಶಿಬಿರಕ್ಕೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಂವಿ ಅಂಜಿನಪ್ಪ, ಎಚ್ ಅಕ್ರಮ್, ಅಧ್ಯಕ್ಷರಾದ ಮಸ್ಜಿದ್ ಇಸ್ರಾ, ಡಿ ಅಬ್ದುಲ್ ರೆಹಮಾನ್, ವಕೀಲರು ಹಾಗೂ ನಗರಸಭಾ ಸದಸ್ಯರು ಪೂಜಾರ್ ಶಶಿಧರ್, ಬಸಪ್ಪ, ನಗರಸಭಾ ಸದಸ್ಯರು ರಿಯಾಜ್, ಸಮೀವುಲ್ಲಾ, ಅಲ್ಲಾ ಬಕ್ಷಿ, ಉಮರ್ ಸಾಬ್, ರಾಜಾ ಸಾಬ್, ಬಡಾಜಿ ಶಬೀರ್, ವಾಹಿದ್, ಡಿ ರಿಯಾಜ್, ಜಿಯಾವುಲ್ಲಾ, ಮತೀನ್, ಎಚ್ ಎಸ್ ಹಿದಾಯತ್, ಎಲ್ಲ ಕಮಿಟಿಯ ಸದಸ್ಯರು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಉಮರ್ ಫಾರೂಕ್, SMART NEWS KANNADA, Harapanahalli.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಅಲ್ಹಮ್ದುಲಿಲ್ಲಾಹ್, ಅಲ್ಲಾಹನ ಕೃಪೆ, ಅಲ್ಹಮ್ದುಲಿಲ್ಲಾಹ್ ಈ ಶುಭ ದಿನದ ಒಂದು ಶುಭಾರಂಭವಾಗಿದೆ. ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದು ಇದರ ಆಯೋಜಕರು Mizan welfare and charitable trust ಮತ್ತು ಸಹ ಆಯೋಜಕರು ಮಸೀದ್ ಇಸ್ರಾ ಲೆಕ್ಕಾಮಲ ಹರಪನಹಳ್ಳಿ. ಬ್ಲಡ್ ಬ್ಯಾಂಕಿನಿಂದ ಬಂದ್ಬಿಟ್ಟು ವಿವೇಕಾನಂದ ಬ್ಲಡ್ ಬ್ಯಾಂಕು ಹಗರಿಬೊಮ್ಮನಹಳ್ಳಿ ಮತ್ತು ಇದರ ಒಂದು ಸಹಯೋಗ ನಮ್ಮ ಸಾರ್ವಜನಿಕ ಆಸ್ಪತ್ರೆಯ ಸಿಬ್ಬಂದಿಗಳು. ಮುಖ್ಯವಾಗಿ ಒಂದು ವಿಷಯ ನಮ್ಮ ಒಂದು ಸಮಾಜದಲ್ಲಿ ಏನಿದೆ ಅಂದ್ರೆ, ರಕ್ತದಾನದ ಬಗ್ಗೆ ಕೆಲವು ಬಹಳ ತಪ್ಪು ಕಲ್ಪನೆಗಳಿವೆ. ರಕ್ತದಾನ ಮಾಡಿದ್ರೆ ಆ ಬಲಹೀನರಾಗ್ತೀವಿ, ರಕ್ತದಾನ ಮಾಡಿದ್ರಿಂದ ನಮಗೆ ಆ ಶಕ್ತಿ ಇಲ್ಲ. ಒಂದೊಂದ್ಸತಿ ಏನಾಗುತ್ತೆ, ನಮಗೆ ಆಶ್ಚರ್ಯ ಏನಾಗುತ್ತೆ ಅಂದ್ರೆ, ಒಂದು ಮನೆಯಲ್ಲಿ ಒಂದು ಕನಿಷ್ಠ ಪಕ್ಷ ಒಂದು ಐದಾರು ಅಥವಾ ಅವರು ಒಂದು ಮನೆತನನೇ ತಗೊಂಡ್ಬಿಟ್ರೆ ಒಂದು ಐದಾರು ಅಣ್ಣ ತಮ್ಮ ಮಕ್ಕಳು ಸೇರ್ಬಿಟ್ರೆ ಇಪ್ಪತ್ತು ಜನ ಗಂಡ್ ಮಕ್ಕಳೇ ಆಗ್ಬಿಡ್ತಾರೆ. ಅದು ನನ್ನಂಗೆ ಮೂರ್ ಮೂರ್ ನಾಲ್ಕ್ ನಾಲ್ಕು ಸೇರಿಸಿ ಏನ್ ಮಾಡಿದ್ರೆ ಅದು ಆ ತರನೇ ಇರ್ತಾರೆ. ಆದ್ರೆ ರಕ್ತ ಬೇಕಾದಾಗ ನಾನು ಯಾರಿಗೂ ಒಬ್ರಿಗೆ ಫೋನ್ ಮಾಡ್ತೇನೆ, ಇಲ್ಲಣ್ಣ ನಮ್ಮ ಮನೆಯವ್ರಿಗೆ ಆರಾಮಿಲ್ಲ, ಡೆಲಿವರಿ ಇದೆ, ಅಥವಾ ನಮ್ಮ ಮನೆಯವ್ರಿಗೆ ಆರಾಮಿಲ್ಲ, ರಕ್ತ ಬೇಕು, ಎಲ್ಲರೂ ಅರೇಂಜ್ ಮಾಡೋಣ ಅಂತ ಹೇಳಿ. ಯಾಕಪ್ಪ ನೀನ್ ಅದಿಲ್ಲ ಅಂದ್ರೆ, ಯಾವಾಗ ಕೊಟ್ಟಿಲ್ಲಪ್ಪ, ಏ ಕೊಡೋಣ ಅಂತಾರೆ ಮನೆಗ. ಈ ತರದ ಸಮಸ್ಯೆಗಳು ನಮ್ಮ ತಲೆಯಲ್ಲಿ ತುಂಬಿಕೊಂಡಿದ್ದಾವೆ. ಒಂದು ವಿಷಯ, ಇದನ್ನು ಹೋಗಲಾಡಿಸ್ಬೇಕಂದ್ರೆ ಇಂಥ ಕ್ಯಾಂಪ್ಗಳು ಇಟ್ಕೋಬೇಕು, ಧೈರ್ಯದಿಂದ ಬನ್ನಿ ಬಂದು ಮಾಡ್ತಾರೆ. ಎರಡನೇ ವಿಚಾರ, ಈಗಿನ ಕಲುಷಿತ ವಾತಾವರಣ. ಯಾಕೆ ಕಲುಷಿತ ಅಂತಿದ್ದೇನೆ ಅಂದ್ರೆ ಸ್ವಲ್ಪ ಯೋಚನೆ ಮಾಡಿ ನೋಡಿ. ನಾವು ಎಲ್ಲಿಯವರೆಗೆ ನಮ್ಮ ನಮ್ಮ ತಲೆಯಲ್ಲಿ ನಮ್ಮ ಮೆದುಳು ಎಷ್ಟು ಮಟ್ಟಿಗೆ ಕೆಡಿಸ್ಬಿಟ್ಟಿದ್ದಾರೆ ನಮಗೆ ಅಂದ್ರೆ, ಹೆಣ್ಣಿಗೆ ಯಾವುದೇ ಧರ್ಮ ಬಹಳ ಮಹತ್ವವನ್ನು ಕೊಟ್ಟಿದೆ ಮತ್ತು ಈ ದೇಶದ ಕಾನೂನು ಹೆಣ್ಣಿಗೆ ಬಹಳ ಮಹತ್ವವನ್ನು ಕೊಟ್ಟಿದೆ. ಆ ಹೆಣ್ಣಿನ ಜೊತೆಗೂ ಏನಾರು ತಪ್ಪು ನಡೆದಾಗ ನನ್ನ ಮನಸ್ಥಿತಿ ಯಾವ ತರ ಆಗಿದೆ ಅಂದ್ರೆ, ಆ ಹೆಣ್ಮಗಳಿಗೆ ಏನಾರು ಸಮಸ್ಯೆ ಆಗಿದೆನಾ, ಏನೋ ಅತ್ಯಾಚಾರ ಆಗಿದೆನಾ ಅಥವಾ ಏನಾರು ಸಮಸ್ಯೆ ಆಗಿದೆನಾ, ಅದನ್ನು ನೋಡ್ಲಕ್ಕಾರ ನಾನು ನ್ಯೂಸ್ ನೋಡಕರ ಅಥವಾ ಕೇಳಕರ ಅದು ನಮ್ಮ ಮುಸ್ಲಿಮ್ಸ್ ಹೌದು ಅಲ್ಲ, ಅಥವಾ ಹಿಂದೂಗಳಿದ್ರೆ ಹೌದು, ಹಿಂದೂಗಳು ಹೌದು ಅಲ್ಲ, ಆ ರೀತಿ ನಮ್ಮ ಮನಸ್ಥಿತಿ ಬಂದಿದೆ, ಅಲ್ಲಿವರೆಗೂ ಬಂದು ತಲುಪಿಬಿಟ್ಟಿದೆ ಅಂತ.
ಒಂದೇ ಭೂಮಿ, ಕುಡಿಯುವುದು ಒಂದೇ ಜಲ, ಸುಡುತ್ತಿರಲು ಅಗ್ನಿ ಒಂದಿರಲು ಜಾತಿಯ ತಳದು ಸರ್ವಜ್ಞ ಅಂತೇಳಿ ಈ ಒಂದು ಅರ್ಥದಲ್ಲಿ ಈ ನಮ್ಮ ಪುರಸಭೆಯ ಸದಸ್ಯರಾದಂಥ ಅಬ್ದುಲ್ ರೆಹಮಾನ್ ಸಾಹೇಬರು ಸಂದೇಶವನ್ನು ಹೇಳಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಮುಂದೆ ನಮ್ಮ ಈ ಭಾಗದ ಜನಪ್ರಿಯರ ವ್ಯಕ್ತಿಯಾದಂತಹ ಎಂ ಇ ಅಂಜಿನಪ್ಪ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ.